ನೋಡಿ, ನಿಮಗೆ ಮೂರು ವರ್ಷಗಳಿಂದ ತುಂಬ ತೊಂದರೆ, ಮಾನಸಿಕ ಖಿನ್ನತೆ, ರೋದನೆ, ಯಾಕಾದರೂ ಮದುವೆ ಮಾಡ್ಕೊಂಡಪ್ಪ ಅನ್ನೋ ಪರಿಸ್ಥಿತಿ ಬಂದ್ಬಿಟ್ಟಿದ್ದೀರ, ಕರೆಕ್ಟಾ? ಎನ್ನ ಬಿದ್ದೆ ನೋಡಿ ಸರ್ ಒಂಚೂರು.
ಗಾಡಿ ಸೀಟ್ ಹಾಕಿದ್ರು.
ಹೌದಾ? ಓಕೆ.
ಅದೇ ಏನಾಯ್ತು ಅಂತ.
ಏನು ಸರ್ ಚಿತ್ರ ಹಿಂಸೆ ನರಳುತ್ತಾ ಇದ್ದೀರಾ? ಎಸ್ ಅಂದರೆ ಎಸ್ ಅನ್ನಿ, ನೋ ಅಂದರೆ ನೋ ಅನ್ನಿ, ಜೋರಾಗಿ ಹೇಳಿ.
Hundred percent yes.
S. ಮದುವೆ ಮಾಡಿಕೊಂಡಾಗಿಂದ ತುಂಬ ತೊಂದರೆ, ಅವ್ರ ಮಂತು ಕಂಟ್ರೋಲ್ಗೆ ಸಿಗ್ತಾ ಇಲ್ಲ. ಕೂತ್ರೆ ಕಷ್ಟ, ನಿಂತರೆ ಕಷ್ಟ, ಈ ಥರ ಬಾಧೆ ಅನುಭವಿಸ್ತಾ ಇದ್ದಾರೆ, ಕರೆಕ್ಟಾ?
ಹೌದು.
ನಮ್ಗೆ ಏನಕ್ಕೆ ಬೇಕು ಸರ್ ಕುಂಡ್ಲಿ? ಏನಕ್ಕೆ ಬೇಕು ಕುಂಡ್ಲಿ ಹೇಳಿ? ಕುಂಡ್ಲಿನೇ ಮಕ್ಕ ನೋಡಿದ್ರೆ ಗೊತ್ತಾಗೋಗುತ್ತೆ ನಮಗೆ, ಇಷ್ಟೇ ಹಿಂಗೇ ನಡೆಯುತ್ತೆ ಅಂತ. ಹಣಕಾಸಿನ ಮುಗ್ಗಟ್ಟು, ಒಂಥರ ಬಾಧೆ, ಕೈ ಅಂಟ್ತಾ ಇಲ್ಲ, ಬಾಯಿ ಅಂಟ್ತಾ ಇಲ್ಲ. ನಿಮಗೆ ಮೂವತ್ತೆಂಟು ಕುಂಭ ಅಲ್ವಾ? ಮೂವತ್ತ್ನಾಲ್ಕು. ಇನ್ನು ಮೂರು ವರ್ಷಗಳ ಕಾಲ ತೊಂದರೆ ಇದೆ ಸರ್ ನಿಮಗೆ.
ಇಲ್ಲ, ಅಷ್ಟು ಇದು ಸಾಡೆ ಸತ್
ಅದಲ್ಲ ಅದಲ್ಲ, ನನ್ನ ಜಾತಕಕ್ಕೆ ತೊಗೊಳ್ಳಲ್ಲ, ಇದು ದೈವ ಪ್ರಶ್ನೆ,
ಸಾಡೆ ಸತಿ ಇದು ಅಂದ್ಕೊಂಡೆ.
ದೈವ ಪ್ರಶ್ನೆ ಇದು. ನಾನು ಹೇಳಿದ್ನಲ್ಲ, ಜಾತಕಕ್ಕೆ ಹೋಗೋದಲ್ಲ, ಇದು ದೈವ ಪ್ರಶ್ನೆ.
ಓಕೆ ಓಕೆ, ಸರಿ ಸರಿ ಸರಿ.
ಇಲ್ಲಾಂದರೆ ನಾನು ನಿಮ್ಮ ಕುಂಡ್ಲಿ ನೋಡಿ ಹೇಳ್ತಾ ಇದ್ನಲ್ಲ,
ಯಾಕಂದರೆ ಸಾಡೆ ಸತಿ ನಡೀತಿದೆಯಲ್ಲ, ಅದೇನೋ ಅಂತ.
ಬಿಟ್ಟಾಕಿ ಬೇಡ ನನಗೆ. ನಾವು ನವಗ್ರಹಗಳನ್ನ ತಗೊಳ್ಳೋದೇ ಇಲ್ಲ. ಯಾಕೆ ಅಂತೇಳಿ ಅದು ಗೋಚಾರ.
ಬಟ್ ಜನ್ಮ ಜಾತಕದಲ್ಲಿ
ನನಗೆ ಜಾತಕನೇ ಬೇಡ. ಇವಾಗ ಇವೆಲ್ಲ ಹೆಂಗೆ ಗೊತ್ತಾಗ್ತಾ ಇದೆ ನನಗೆ?
ಹೆಂಗೆ ಗೊತ್ತಾಗ್ತಾ ಇದೆ ಹೇಳಿ?
ಅದೇ ಅದೇ
ಅದೇ ವಿದ್ಯೆ. ಇದು ದೈವ ಪ್ರಶ್ನೆ. ಇದು ಯಾವಾಗ ದೈವ ಪ್ರಶ್ನೆಯಲ್ಲಿ ಯಾವುದೇ ಕಾರಣಕ್ಕೂ ನಮಗೆ ಮಿಸ್ ಆಗಲ್ಲ.
ಇವತ್ತಾಗಿರೋದು ಇವತ್ತು
ಜ್ಯೋತಿಷ್ಯ ಮಿಸ್ ಆಗ್ಬೋದು. ಇವಾಗ ಸಪೋಸು ನಿಮ್ಮದು ಜಾತಕ, ಸಪೋಸು ಆಸ್ಪತ್ರೆಯಲ್ಲಿ ಹುಟ್ಟಿರ್ತೀರ ಅಂದ್ಕೊಳ್ಳಿ, ಮಗು ಹುಟ್ಟಿದ ತಕ್ಷಣ ಸಾರಿಸಿ ಗೂಡಿಸಿ ಅವ್ರನ್ನ ಒರೆಸಿ ಬಟ್ಟೆ ಒರೆಸಿ ತೂಕ ಹಾಕಿ ವೆಯ್ಟ್ ಮಾಡಿ ಡಾಕ್ಟ್ರ್ ಹೇಳ್ತಾರೆ ಇಷ್ಟು ಕೆ ಜಿ ಇದೆ ಅಂತ. ಅಷ್ಟೊತ್ತಿಗೆ ನಿಮ್ಮ ಟೈಮ್ ಮುಗಿದೋಗಿರುತ್ತೆ. ಒನ್ ಅವರ್ ಎರಡು ಅವರ್ ಆಗೋಗಿದ್ರೆ ಅರ್ಧ ಮುಕ್ಕಾಲು ಗಂಟೆ ಹೆಚ್ಚು ಕಡಿಮೆ ಆಗಿದ್ರೆ ನಾವು ಅದಕ್ಕೆ ಜಾತಕ ಬರೆದಿರ್ತೀವಿ.
ಡಿಗ್ರಿಗಳು ಚೇಂಜ್ ಆಗ್ಬಿಟ್ಟಿರುತ್ತೆ.
ಏನು ಮಾಡಿರ್ತೀರ ಅವಾಗ, ಏನು ಮಾಡ್ತೀರಾ ಹೇಳಿ, ಯೋಚನೆ ಮಾಡಿ. ಅದರಿಂದ ನಾನು ದೈವ ಪ್ರಶ್ನೆ ತೊಗೊಂಬಿಟ್ರೆ ನಿಮ್ಗೆ ಒಂದು ಪಾಯಿಂಟ್ ಟು ಪಾಯಿಂಟ್ ಎಲ್ಲ ಸಿಕ್ಕತ್ತೆ ನಿಮಗೆ. ಅರ್ಥ ಆಯ್ತಾ? ನೋಡಿ, ಕರೆಕ್ಟಾಗಿ ಒಂದು ವರ್ಷ ನಾವು ಒಂದು ವರ್ಷ ಮದುವೆ ಆಯಿತು, ಒಂದು ವರ್ಷ ಮೂರು ತಿಂಗಳು, ಒಂದು ವರ್ಷ ಮ ಎರಡು ತಿಂಗಳು,
ಏಪ್ರಿಲ್ಗೆ ಒಂದು ವರ್ಷ ಆಗುತ್ತೆ.
ಒಂದು ವರ್ಷ ಆಗುತ್ತೆ. ಕರೆಕ್ಟಾ? ಓಕೆ. ಮದುವೆಯಲ್ಲೂ ಕಿರಿಕಿರಿನೇ, ಮ ಇರೋಕ್ಕೆ ಆಗ್ತಾಯಿಲ್ಲ ನಿಮ್ಮ ಕೈಲಿ, ಸಾಧ್ಯವೇ ಆಗ್ತಾಯಿಲ್ಲ ಮಾಡೋದಕ್ಕೆ.
ಹಂಡ್ರೆಡ್ ಪರ್ಸೆಂಟ್.
ಆ ಥರ ತೊಂದರೆ ಅನುಭವಿಸ್ತಾ ಇದ್ದೀರ, ಏನು ಮಾಡೋಕ್ಕೂ ಆಗ್ತಾಯಿಲ್ಲ, ಕೈ ಕಟ್ಟಾಕ್ದಂಗೆ ಆಗ್ಬಿಟ್ಟಿದೆ, ವ್ಯವಹಾರನೂ ನಡೀತಾ ಇಲ್ಲ,
ಅದು ಇಲ್ಲಿ ಇಲ್ಲಿ ಇದೇ ಆಗ್ಬಿಟ್ರೆ ಎಲ್ಲಿ ಸರ್?
ವ್ಯವಹಾರನೂ ನಡೀತಾ ಇಲ್ಲ. ಏನು ವರ್ಕ್ ಮಾಡ್ತೀರಾ?
ಸರ್, ನಾನು ಸೇಲ್ಸ್ ಆ್ಯಂಡ್ ಮಾರ್ಕೆಟಿಂಗಲ್ಲಿದ್ದೆ.
ಹೋಯ್ತಾ? ಹೋಯ್ತು, ಕೆಲಸನೂ ಹೋಯ್ತು. ನೋಡಿ, ಅದು ಬಂದ್ಬಿಡ್ತು. ಫ್ರೆಂಡ್ಸನ್ನು ನಂಬ್ತೀರಾ, ಅತಿ ಸ್ನೇಹ ಗತಿ ಕೇಳಿ, ಕೇರ್ಫುಲ್ಲಾಗಿರಿ.
ಕಷ್ಟ ಸುಖ ಹೇಳ್ಕೊಂತೀವಿ,
ಅದು ನಿಮಗೆ ಮೈನಸ್ ಆಗಿಬಿಡುತ್ತೆ. ತಿರುಗಿ ನಿಮ್ಮನ್ನು ಏನಮ್ಮ ತೀರ್ಥ ಕೊಡ್ಬೇಕಾ? ಕುತ್ಕೋಬೇಕು. ಅದರಿಂದ ನಿಮಗೆ ಯಾವುದೇ ಕಾರಣಕ್ಕೂ ಏನು ಹೇಳಕ್ಕೆ ಹೋಗ್ಬಾರ್ದು. ನೀವು ಏನು ಹೇಳ್ತೀರೋ ತುಂಬ ರಿಪೀಟ್ ಆಗುತ್ತೆ ನಿಮಗೆ,
ನಮಗೆ ವಾಪಸ್ ಬರುತ್ತೆ.
ಅದು ನಿಮಗೆ ಸಮಸ್ಯೆ. ಸರ್ ಬಂದೆ ಒಂದು ನಿಮಿಷ.